ಸುಬ್ಬು, ಸುಬ್ಬಲಕ್ಷ್ಮಿ, ಯಾಕೆ ನನ್ನ ಬರಳಿದಂತಲ್ಲ?
ಅಯ್ಯೋ ಬಾಯ್ಲಿ, ನಮ್ ದೊಡ್ಡನ್ನ ಯಾರ ಕೌಚಾಕಬಿಟ್ಟವ್ರೆ. ಅಯ್ಯೋ, ಎಲ್ಲಿ ಅಂತ ಹುಡುಕ್ಲಿ? ನಮ್ ದೊಡ್ಡ ಇಲ್ಲ, ನಮ್ ದೊಡ್ಡ ಕಾಣ್ತಾ ಇಲ್ಲ, ಬಾಯ್ಲಿ.
ದೊಡ್ಡ ಏನ್ ನಮ್ ದೊಡ್ಡ ಜನ ಯಾವ್ದಾರ ಕೋಳಿ ಜೊತೆ ಓಡೋಗೀತಾ?
ನಮ್ ದೊಡ್ಡ ಯಾರ ಮನೆ ತಕೋ ಒಯ್ದಿತ್ತಿಲ್ಲ ಕಣೆ. ಇಲ್ಲೇ ಮೇಯ್ತಿದ್ದ, ಇಲ್ಲೇ ಕೋಳಿ ಜೊತೆ ಇರ್ತಿದ್ದ. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತಂದ್ರೆ ಯಾವನ್ ಹೊತ್ಕೊಂಡೋಗವನ, ಯಾವಳ ಹೊತ್ಕೊಂಡೋಗವಳ? ಅಯ್ಯೋ, ಏನಪ್ಪ ಮಾಡೋಣೀಗ?
ಬುಡೆ, ಬರುತ್ತೆ, ಎಲ್ಲಿ ಹೋಗಲ್ಲ, ಯಾರ ಮನೆಗೆ ಹೋಗಲ್ಲ, ಬರ್ತಿತ್ತು. ಅದ್ಯಾಕೆ ಚಿಂತೆ ಮಾಡ್ತಾ ಇದೀಯೇ ಬುಡೆ?
ನೀನು ಸುಮ್ಕಿರೋ. ನಮ್ಮ ಮುಂಜ ಎಲ್ಲೂ ಹೋಗನಲ್ಲ ಅವನು, ಇಲ್ಲೇ ಕೋಳಿ ಜೊತೆ ಇರ್ತಿದ್ದ. ಯಾವಳ ಮುರ್ಕೊಂಡವಳ ಅವಳ ಮನೆ ಆಡಾಗ ಅವಳನ್ ಮಾತ್ರ ನಾನ್ ಬಿಡಕ್ಕಲ್ಲ, ಆ ನನ್ ಮಗನ್ ಬಿಡಕ್ಕಲ್ಲ. ಯಾವನ್ ಮುರ್ಕೊಂಡವನೇ? ನನ್ ದೊಡ್ಡ ಹುಂಜ ಬಂದ್ರೆ ಸರಿ, ಇಲ್ಲಾಂದ್ರೆ ನಾ ಬಿಡಕ್ಕಲ್ಲ ಅವ್ರನ್ನ.
ನಮ್ ದೊಡ್ಡನ್ನ, ನಮ್ ದೊಡ್ಡನ್ ಜನ ಯಾರು ಕತ್ಕೊಂಡ? ನಾನ್ ಮಾತ್ರ ಸುಮ್ನೆ ಬಿಡಕಲ್ಲ ಕಣೇ, ಬಿಡಕಲ್ಲ.
ನಮ್ ದೊಡ್ಡ ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಯ್ತಿತ್ತಿಲ್ಲ ಕಣಿ. ಇಲ್ಲೇ ಮೇಯೋದು, ಇಲ್ಲೇ ತಿನ್ನೋದು, ಇಲ್ಲೇ ಆಟ ಆಡೋದು. ಯಾವನೋ ಮುರ್ಕೊಂಡವನೇ, ನನಗ್ ಗೊತ್ತಾಯ್ತೈತೆ. ಇಷ್ಟೊತ್ತಾದ್ರೆ ನಮ್ ದೊಡ್ಡ ಬರೋನ್ ಕಣಿ. ಎತ್ತಾಗ ಹೋದ್ನ ಕಾಣಲ್ಲಪ್ಪ. ಯಾವನ್ ಮುರ್ಕೊಂಡವನು, ಯಾವಳ ಮುರ್ಕೊಂಡವಳ? ನಾನ್ ಮಾತ್ರ ದೇವ್ರಿ ಮಾಡ್ತೀನಿ, ಎಲ್ಲರ ಕೈ ಮುಗಿತೀನಿ. ಓ ಕೊಡ್ರ ನಮ್ಮ ಮುಂಜಾನೆ ಯಾವನ್ ಗೋಚಿಟ್ಕೊಂಡಿದೀರಾ? ಅಯ್ಯೋ ಹೋಗು, ಎಲ್ಲಾರ ಹುಡಿಕ ಬರೋಗು ಹೋಗು. ಸುಮ್ನೆ ಇಲ್ಲೇ ಕುಂತಿದ್ಯಲ್ಲ. ಇಷ್ಟೊತ್ತಾದ್ರೆ ನಮ್ಮ ಮುಂಜಾನೆ ನಮ್ಮ ಮನೆ ಬರೋದು. 1000, 1500 ರೂಪಾಯಿ ಕೇಳಿದ್ರು ಕೊಡ್ತಿದ್ದಿಲ್ಲ ನಾನು. ಹೋಗು, ನಾನ್ ದೊಡ್ಡ ನೋಡ್ಬೇಕು, ಹೋಗು.
ಏನು ಯೋಚನೆ ಮಾಡಬೇಡ ಕಣೇ, ಸಾಯಂಕಾಲದ ಹೊತ್ತು ಎಲ್ಲಿದ್ರು ಹುಡಿಕೊಂಬತ್ತಿ ಕಣ್, ಸುಮ್ಕಿರೇ. ಏನ್ ಮಾಡಪ್ಪ, ನಾನೇ ಮಾರ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲಿಂದ ತರ್ಲು, ಎಲ್ಲಿಂದ ತರ್ಲಿ? ನಾನೇ ಮಾರ್ಕೊಂಡಿದ್ದೀನಿ. ನಾನ್ ಮಾರ್ಕೊಂಡಿದ್ದೀನಿ ಅಂತ ಗೊತ್ತಾದ್ರೆ ನಾನು ಸುಮ್ಮನೆ ಬಿಡ್ತಾಳ?
ರತ್ನ, ರತ್ನಿ, ಇದ್ದೀಯಾ ಮನೇಲಿ?
ಏನ್ ಸುಬ್ಬಕ್ಕ, ಇಷ್ಟ ತರಾತುರಿ ಬಂದಿದ್ಯಲ್ಲ, ಏನಾಯ್ತು?
ಅಯ್ಯೋ ರತ್ನಿ, ಏನಂತ ಹೇಳನವ, ನಮ್ ದೊಡ್ಡ ಹುಂಜ ಕಾಣ್ತಿಲ್ಲ ಕಣೆ. ಯಾವನೋ ಹೊತ್ಕೊಂಡೋಗವನೆ, ಯಾವಳ ಹೊತ್ಕೊಂಡೋಗವಳೆ, ಯಾವಳ ಕೌಚ್ ಹಾಕೊಂಡವಳೇನೋ. ಇಷ್ಟೊತ್ತಿಗೆ ನಮ್ಮ ಮನೆ ತಕ್ ಬರೋದು ಕಣ್ ರತ್ನಿ. ಅದಕ್ಕೆ ಏನಾರು ನಿಮ್ಮ ಮನೆ ತಕ್ ಬಂದೈತಾ ಅಂತ ನೋಡಕ್ ಬಂದೆ. ಏನಾರು ನೋಡ್ದ ನಮ್ ದೊಡ್ಡ ಹುಂಜನ?
ಇಲ್ಲ ಕಣ್ ಸುಬ್ಬಕ್ಕ, ನಾನ್ ಮಾತ್ರ ನೋಡಿಲ್ಲ. ಬೆಳಗಿಂದ ಇಲ್ಲೇ ಬಂದು ಮೇಯ್ತಾ ಇರೋದವ. ಅದೇನೋ ಈ ಕೈ ಉಸಿ ಇವತ್ತೇನು ಕಾಣ್ತಾ ಇಲ್ಲ, ಎಲ್ಲಿ ಹೋಯ್ತಾ ಗೊತ್ತಿಲ್ಲ.
ಅಯ್ಯೋ ರತ್ನಿ, ಅದ 1500 ರೂಪಾಯಿ ಕೇಳಿದ್ರು ಕೊಟ್ಟಿದ್ದಿಲ್ಲ ಕಣೆ. ಓಸಿ ದಪ್ಪ ಇತ್ತಿಲ್ಲ ಕಣೆ. ಏನ್ ಮಾಡೋದ ಕಾಣೆ ಕಣೆ, ಬಂದಿಲ್ಲ, ಮನೆ ತಬಿಲ್ಲ. ಹುಡುಕ್ತೆ, ಎಲ್ಲಾ ತರ ಹುಡುಕ ಬಂದ ಕಣೆ, ಎಲ್ಲೂ ಅದ್ರ ಸುದ್ದಿ ಇಲ್ಲನೇ ಇಲ್ಲ ಕಣೆ ರತ್ನಿ.
ಓಸಿ ದಪ್ಪ ಐತಾ? ಯಾರೋ ನೋಡ್ಕೊಂಡಿದ್ರೆ ಮುರ್ಕೊಂಡೋಗ್ಯಾನೆ. 1500 ರೂಪಾಯಿ, 2000 ರೂಪಾಯಿ ಹೋಗೋದು.
ಹೋಗ ರತ್ನಿ, 1.5 ಕೆಜಿ ಆಗೋದು ಕೆಂಪುಂಜ. ಯಾವನೋ ನೋಡ್ಕೊಂಡಿರನೆ ಮಾಡವನಿ ಕಣೆ. ಯಾವಳೋ ನೋಡ್ಕೊಂಡಿರಳೆ ಮಾಡವಳೆ. ನಾನ್ ಮಾತ್ರ ಅವಳನ್ನ ಅವನು ಸುಮ್ಮನೆ ಬಿಡಕ್ಕಲ್ಲ ಕಣೆ ರತ್ನಿ.
ಹೋಗ್ ಸುಬ್ಬಕ್ಕ, ಮನೆಗೆ ಹೋಗು. ಸಿಗ್ಲಿಲ್ಲ ಅಂದ್ರೆ ಯಾ ದೇವ್ರಿಗಾರ ಕೈ ಮುಗಿದ್ಬಿಟ್ಟು ಸರಿ ಮಾಡ ಅವರಿಗೆ.
ಹೋಯ್ತೀನಿ ಕತ್ನಿ ರತ್ನಿ, ಹೋಯ್ತೀನಿ. ಆ ಯಾವ ನನ್ನ ಮಗ ಮುರ್ಕೊಂಡವನೆ, ಯಾವ ನನ್ನ ಮಗಳು ಮುರ್ಕೊಂಡವಳೆ, ಅವ್ರಿಗೆ ಸರ್ರೇ ಮಾಡ್ತೀನಿ ತಡಿ.